ನಮ್ಮ ಮಿಕ್ಕಿ ಎಡ್ ವರ್ಷ ನನ್ನ ಮೇಗಿನೇ ನನ್ನ ಮೆಹಂದಿನೇ ಹೋಯ್ತು ನೋಡ್ರಿ ಈಗ. ಇವು ಎಲ್ಲ लगा है ना तुमको ये वाला? हम दोनों का सेम सेम है। इस वाले हाथ में रुको, दोनों का सेम सेम है।
ಮಮ್ಮಿ ನೋಡಿ ಫ್ರೆಂಡ್ಸ್, ಮಮ್ಮಿ ಹೋಗಾರ ಒಳಗೆ, ಮಮ್ಮಿ ಒಳಗಾರ, ನಾ ಹೊರಗಿದ್ದೆ ನೋಡ್ರಿ.
ಎಲ್ರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸ್ ಏನ್ರ ನೋಡಮ್ರಿ ಫ್ರೆಂಡ್ಸ್. ಸೊ ಇವತ್ತು ನೋಡ್ರಿ, ನಾ ಎಷ್ಟು ಚಂದ ರೆಡಿ ಆಗೀನ್ರಿ, ನಾ ಹೆಂಗೆ ಕಾಣಿಸ್ಲತ್ಕೆ ನಂಗೆ ಹೇಳ್ರಿ ಇವತ್ತು. ಯಾಕಂದ್ರೆ ಇವತ್ತು ಒಂದು ವಿಶೇಷವಾದ ದಿನ ಅದ. ಏನದ, ಏನು ಏನು ಸುದ್ದಿ ಅಂತ ನಾನು ನಿಮ್ಗೆ ಸ್ವಲ್ಪ ಹೊತ್ತಾಗಣ ಹೇಳ್ತೀನಿ ರೀ ಫ್ರೆಂಡ್ಸ್. ಅಥವಾ ಈಗ ನಾ ರೆಡಿ ಆಗೀನಿ. ಈಗ ನಾ ಎಲ್ಲಿ ಹೊಂಟೀನಿ ಅಂದ್ರೆ ಸಕ್ಷಮ್ ಭಾರತಿ ಹೊಂಟೀನಿ. ಸೊ ನಡ್ರಿ, ಈಗ ಎಲ್ಲರೂ ಕಲ್ತು ಸಕ್ಷಮ್ ಭಾರತಿ ಹೋಗಮ್ಮಂತ. ಬರ್ರಿ, ನಾಷ್ಟ ಮಾಡಾಮಿ. ಬಟ್ಟಿಗಳ ರಾಶಿಗಳು ನೋಡ್ರಿ, ಪೂರಾ ಬಟ್ಟಿ ಪೂರ ಇಲ್ಲಿ ನಿಂತ ಅಲ್ಲಿ ತನ ಪೂರಾ ಬಟ್ಟಿನೇ ಬಟ್ಟಿ ಅವ, ನಮ್ಮೂನೆ ಬಟ್ಟಿ ಅವ ನೋಡ್ರಿ. ಇವು. ಬರೀ ಹಸರ್ ಹಸರೇ ನೋಡಮ್ರಿ ಫ್ರೆಂಡ್ಸ್, ಬರೀ ಹಸರ್ ಬಿಟ್ಟು ಏನು ನೋಡಮೇ ಬ್ಯಾಡ್ರಿ ಇವತ್ತು. ನೋಡ್ರಿ ಮೆಹಂದಿ ಮೆಹಂದಿ ಹೆಂಗೆ ಹಚ್ಚಾರ ನೋಡ್ರಿ, ಎಷ್ಟು ಚಂದ. ಈಗ ಈಕಿಗೆ ಹಚ್ಚಲತ್ತಾಳ. ಎಲ್ಲವ್ರದ್ದು ತಮ್ಮ ತಮ್ಮ ಕೆಲಸ ನಡ್ದದ. ಈಗ ನೋಡ್ರಿ, ನಾ ಸಕ್ಷಮ್ ಭಾರತಿ ಬಂದೀನಿ, ಎಲ್ಲವ್ರೀಗ ಮೆಹಂದಿ ಹಚ್ಚ ಕೂತಾರ ನೋಡ್ರಿ. ಸೊ ಏನದ ಅಂತ ನಾನು ನಿಮ್ಗೆ ಈಗತ್ತ ಹೇಳ್ತೀನಿ ಇಲ್ಲ ರೀ. हाय कर दो, देख रही हो उधर से ही, हाय तो बोल दो. ಫೈನಲಿ ನೋಡ್ರಿ, ಈಗ ನಾನು ಮೆಹಂದಿ ಹಚ್ಕೊಲಕತ್ತೀನಿ ನೋಡ್ರಿ. ಸೊ ಇವತ್ತು ಏನದ ಅಂದರ್ ನೋಡ್ರಿ, ತೀಜ್ ಅದ ರೀ. ಇವತ್ತು ಹರಿಯಾಲಿ ತೀಜ್ ಸೆಲೆಬ್ರೇಷನ್ ಮಾಡತ್ತೀವಿ ನಮ್ಮ ಕ್ಲಾಸ್ನ್ಯಾಗ. ಆ್ಯಕ್ಚುಲ್ದಾಗ ನಾಳೆಗದ, ಬಟ್ ನಮ್ಮ ಸೆಂಟರ್ದಾಗ ನಾವು ಯೂತ್ ಮಾಡ್ಲತ್ತೀವಿ. ಹಾಯ್, ಎಷ್ಟ್ ಚಂದ ಕಾಣಿಸ್ಲತ್ತದ. ಇವ್ರು ಹಚ್ಚಲತ್ತಾರ ನನಗ, ನಾ ಹಚ್ಕೊಲತ್ತೀನಿ, ಈ ಕಡೆ ಇವರೆಲ್ಲ ಹಚ್ಕೊಲತ್ತಾರ. ಇದು ನನ್ನ ಮೆಹಂದಿ ಅದ ನೋಡ್ರಿ ಫ್ರೆಂಡ್ಸ್, ಹೆಂಗದ ಹೇಳ್ರಿ, ಚಂದ ಅನಿಸ್ಲತ್ತದ. ಸೊ ಇವತ್ತು ನೋಡ್ರಿ, ರೇಣು ಮ್ಯಾಮ್ ಜಾಗ ಇವರು ಹೊಸ ಮ್ಯಾಮ್ ಬಂದಾರ. ಅಕ್ಕ ನಮ್ಗೆ ಅಚ್ಚಾ ನಿಕ್ಕಿ ಏಜ್ನಾಗ ಸಣ್ಣವ್ರ, ಬಟ್ ಭಾಳ ಒಳ್ಳೆಯವ್ರ ನೇಚರ್ ವೈಸ್. ಸೊ ಅವ್ರು ನನ್ಗೆ ಮೆಹಂದಿ ಹಚ್ಚಾರ ನೋಡ್ರಿ, ಹೆಂಗದ, ಚಂದ ಅನ್ಸ್ಲತ್ತದಲ್ಲ. Thank you.
ನೋಡ್ರಿ, ಎಲ್ಲರದು ಮೆಹಂದಿ ಹೆಂಗದ ಅಂತ ಕೇಸಿಂದ್ರ ಹೇಳ್ರಿ. ಈಗ ಬೆಸ್ಟ್ ಬೆಸ್ಟ್ ಎಲ್ಲರೂ ಫೋಟೋಸ್ ತಕೊಂಡಿದೀವಿ. आप आगे आ जाओ कैमरामैन, थोड़ा सा कैमरामैन सबकी मेहंदी ले लीजिए। स्टार्टिंग में आपकी मम्मी से स्टार्ट कीजिए, उधर जाओ पास में ले लो।
ऐसे करो ना, एक ही हाथ में।
है। दोबारा कर ली। ಈಗ ನೋಡ್ರಿ, ಎಲ್ಲರೂ ಫೋಟೋ ಸೆಷನ್ ಮಾಡಕ್ ಬಂದೀವಿ ನೋಡ್ರಿ. ಈಗ ಮೆಹಂದಿಗೆ ಹೋದು. ಅರೆ ಬಾಬಾ, इसकी साड़ी उठा के ला रही भाई साहब, देख रहे हो उसकी साड़ी उठा के बोल रही क्या कर रही है लोग करके बोल रही उसकी साड़ी उठा के ला रही है ऐसे करके। हाँ, ऐसे करो।
पहले जहाँ जिसके मैं
तीज कैसा लगा तुमको?
बहुत अच्छा।
एक्चुअल में कल है तीज, है ना, बट हम लोगों ने आज ही मना लिया।
कल हाँ, आज ही मना लिया।
बहुत अच्छा लग रहा है हम सबको। दीदी कैसी हो?
हाय।
सही हो? क्या खा रहे हो?
राजमा चावल।
राजमा चावल खाओ, बाय। ನೋಡ್ರಿ ಫ್ರೆಂಡ್ಸ್, ನಾ ಈಗ ಮನೆಗೆ ಬಂದ, ನಮ್ಮ ಇಕ್ಕೂನು ಬಂದು ಈಗ ಸ್ನಾನ ಮಾಡ್ಕೊಂಡಾಗ ರೆಡಿಯಾಗಿ ಕೂತಾನ. Thank you ಮಮ್ಮ.
You.
ಐತನಾ ಮೆಹಂದಿ ಅಂದ್ರೆ ಹೆಂಗೆ ಮಾಡ್ತಾನ ನೋಡ್ರಿ. ನಂದು ಮೆಹಂದಿ ಹೆಂಗೆ ಅನ್ಸ್ಲತ್ತದ. ಇದು ಸಯ್ಯಾರ ಮೂವಿದಾಗ ನಡ್ದದಲ್ರಿ ಈಗ, ಅಥವಾ ಅದು ಇದು ಅದ. ಇದು ಒಂದರ ಇದು ನಮ್ಮ ಸ್ಟೈಲಿನ ಸಯ್ಯಾರ ಅದದ ರೀ. ಹೆಂಗದ ರೀ? ಚಂದ ಅನಿಸ್ಲತ್ತದಿಲ್ಲ?
ಮಮ್ಮಿ ಮತ್ತು ಮತ್ತಂತಾನೆ ಮಾಡ್ಲತ್ತಾಳ.
ಹೆಂಗೆ ಅನಿಸ್ಲತ್ತದ ನನಗೆ ಹೇಳ್ಬೇಕು ನೀವು, ಓಕೆನಾ? ನನಗೇನು ಅಷ್ಟು ಚಂದ ಬರಲ್ಲ, ಅದ್ರ ಭೀ ನಾ ಸುಮ್ಮ ಟ್ರೈ ಮಾಡತ್ತೀನಿ.
ನೋಡಿ ಗದಿ ಮಮ್ಮಿ ಹಚ್ಕೊಂಡಲ್ಲ ಮೆಹಂದಿ.
ಹ್ಞೂ ಹ್ಞೂ
ಬ್ಲಾಕ್.
ವಾವ್, ಸೂಪರ್ ಅದ ಇಲ್ರಿ ಫ್ರೆಂಡ್ಸ. ನಮ್ಮ ಇಕ್ಕು ಮಾಡ್ಯಾನ ಅಂತ ನೋಡ್ರಿ ಇದು ರಾಖಿ ಹಿಡಿ ಚಂದ ಅನಿಸ್ಲತ್ತದ. ಮತ್ತೇನೇನು ಮಾಡಿರಿ?
ಮಗರ್ ನಾನು ಚೆಕ್ ಮಾಡಿಲ್ಲ,
ಹೌದು, ಪರವಾಗಿಲ್ತ, ನಡೀತವ, ಟೈಮ್ ಆಗಿತ್ತು, ಪರವಾಗಿಲ್ತ.
ಇಷ್ಟು ಟೈಮ್ ಆಗೈತ್ಲ.
ಚಂದ ಕಾಣಿಸ್ತದಲ್ರಿ ಫ್ರೆಂಡ್ಸ ರಾಖಿ ಇಲ್ರಿ? Good, very good.
ಎಲ್ಲ ಸಾಲಾಗಲ್ಲ ಗೊತ್ತಿಲ್ಲ ಏನ ಏನ್ ಹೇಳ್ತಾರೆ ಹುಡುಗಿಯರು.
ಹ್ಞೂ ಹ್ಞೂ
ಈ ಒಂದೆಲ್ಲ ಇದೆಲ್ಲ ರಾಖಿ ತೆಗೆದಕ್ಕೆಲ್ಲ ನಮ್ಮ ತ- ತಮ್ಮದವರಿಗೆ ಕಟ್ಟ ಖರೆ ಬಿ ಈಗ ಕೆಲ್ಸ ಎಲ್ಲ.
ಹೌದು, ವೆರಿ ಗುಡ್. ಹಿಂಗೆ ಹಿಂಗೆ ಓದ್ಬೇಕು, ಬರಿಬೇಕು, ಹಿಂಗೆ ಡ್ರಾಯಿಂಗ್ನು ಮಾಡಬೇಕು, ಓಕೆನಾ? ಯಾರ ಜೊತೆ ಜಗಳ ಆಡಬಾರ್ದು, ಓಕೆನಾ? ಹಾಂ, ನಮ್ಮ ಇಕ್ಕೋಗ ಟಮಾಟೊ ಉಳ್ಳಾಗಡ್ಡಿ ಕಟ್ ಮಾಡು ಅಂತಂದ್ರೆ ಏನು ಆಟ ಆಡ್ಲತ್ತಾನ ನೋಡ್ರಿ ಅವ ಈಗ.
ಇದು ಒಂದು ಟಮಾಟ ಅದ.
ಹ್ಞೂ ಹ್ಞೂ
ಟಮಾಟ ಅದಲ್ಲ, ಇದ್ರೊಳಗೆಲ್ಲ ಇಂಗ್ರೀಡಿಯೆಂಟ್ಸ್ ಅವ.
ಹ್ಞೂ ನೀ ಜಲ್ದಿ ಮಾಡಿ, ಪಪ್ಪನ ಫೋನ್ ಹೊಂಟದ.
ಚಿಕ್ಕಿ ಚಿಕ್ಕಿ.
ವಾವ್, ಎಷ್ಟು ಒಳ್ಳೆ ಟಮಾಟರ. ಅದ್ರ ಒಳಗಿಂದೆಲ್ಲ ತೆಗೆದಕ್ಕೆ ಹ್ಯಾಂಗೆ ಮಾಡ ನೋಡ್ರಿ. ನನ್ನ ಕೈ ಮೆಹಂದಿ ಹಚ್ಕೊಂಡು ನಮ್ಮ ಮಾಜ ನೀ ಕಟ್ ಮಾಡು ಅಂತ ನಾ ಅಂದ್ರೆ ಕಲ್ ನೋಡ್ರಿ ಹ್ಯಾಂಗೆ ಮಾಡ್ಕತ್ತಾನ ಕೂತಿಗೆಸಿನ. ಮಿಕ್ಕು ಹಂಗೆ ಮಾಡ್ಬಾರ್ದು ಮಮ್ಮ, ಆಟ ಆಡ್ಬಾರ್ದಪ್ಪು.
ಆಟ ಆಡಲ್ಲ ಮಾಮ.
ಈಗ ನೋಡ್ರಿ ನಮ್ಮ ಚಿಕ್ಕನು ಬಂದ ಸ್ಕೂಲಿನಿಂದ. ಚಿಕ್ಕನ ಮೆಹಂದಿ ಹಚ್ಕೊಂಡು ನೋಡಿ ಹೆಂಗದ. ಇಲ್ಲಿ ನೋಡಿ ನಿಮ್ಮ ಪಪ್ಪನ ಹೆಸರು ದನ ಕಾಯೋನೆ
अच्छा था। ये ये अंगूठी हटा दो, बाकी नेल पेंट के साथ सही है, अंगूठी सही नहीं लग रही।
ಖರೆ. ಇಲ್ಲ, ಈ ಫೋಟೋಸ್ ಎಲ್ಲ ತೆಗ್ಸೋದಿತ್ತಲ್ಲ, ಅದಕ್ಕೆ ಹಾಕೊಂಡಿದ್ದು. ಈಗೆಲ್ಲ ತೆಗೆದು ಬಿಡ್ತೀನಿ ನಾ.
आओ
ಇವ್ ನೋಡ್ರಿ ಹೆಂಗೆ ಮಾಡ್ತಾನೆ.
कहा था पापा का नाम? वो ये क्या राखी है? ओ है ओ ओ वो हाथ।
ರಾಕಿನಿ ಬೇ ಇಲ್ಲ ಏ ಹಾ ಹುಡುಗ ಹುಡುಗಿನ ಕೈ ಇವೆಲ್ಲ.
अरे
ಆ ಸಯ್ಯಾರ ಮೂವಿ ಇಲ್ಲ,
ಓಯ್
सही यारा
ಹಾ ಅದರಾಗಿಂದವ ಎಡ್ಡು ಮೆಹಂದಿ ಎಡ್ಡು ಕೈಗೆ.
अच्छा आ
ಹಾ ಯವ್ವೋ
ಓಯ್,
सिलेक्शन हो गया। पता है आपने मना किया, पता है मेरा दिल दहल गया था, मरते मरते बचा हूँ मैं आज।
ಹ್ಮ್ ದಿಲ್ ದೇಲ್ ಗया था तेरा.
हाँ छोटा हार्ट अटैक आ जाता मुझे।
Oh my God, oh my God. ದನ ಕಾಯವನಿ ಹಂಗೆಲ್ಲ ಮಾಡ್ಬಾರ್ದು ಬಾರ್ದು.
साइबर
ಈಗ ನಮ್ಮ ಮಮ್ಮಿ ಎಲ್ಲ ಮಸಾಲೆ ಹಾಕ್ಲತ್ತಾಳ ಈಗ.
ಹ್ಮ್ ನಮ್ ಚಿಕ್ಕು ಮಿಕ್ಕೊಂದ್ ಫೇವ್ರೇಟ್ ದಾಲ್
ಎಲ್ಲ ಎಲ್ಲ ಮಾಡೀನಿ.
क्या हुआ मैं बाल
ಮಾಡ್ಲತ್ತೀನಿ ನೋಡ್ರಿ ನಾ. ಏನ್ ಮಾಡ್ತೀನಿ ಅಂದ್ರೆ ಮಿಕ್ಸ್ ದಾಲ್ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ವಾಪಸ್ಸೇ ನೆಗಡಿ ಆಲತ್ತದ ನೋಡ್ರಿ ನನಗ. ಅವಾಗಿನ ಹಿಡಿದು ಕಣ್ಣಾಗಿದ್ದು ಮೂಗನಾಗಿದ್ದು ಎರಡು ನೀರ್ ರೈಟ್ ರೈಟ್ ಅಲ್ಲಂತ ಹೌದಿಲ್ಲ ಮಿಕ್ಕು?
ಹ್ಮ್
ಹಾಲತ್ ಫುಲ್ ಖರಾಬ್. ನಮ್ಮ ಮಿಕ್ಕು ಹೋಳ್ಕೊಟ್ಟ ನೋಡಪ್ಪ ನನಗೆಲ್ಲಾನು. ನಾ ಇದ್ರಾಗ ಉಪ್ಪ ಖಾರ ಅರ್ಶಿಣ.
thank you ಅನ್ನಲ್ಲ, Thank you.
Thank you S ಸಲ ಅನ್ಲಿನ.
ಹಾ ಎಂದಿದ್ದಿ?
ಉಪ್ಪು ಅರಿಶಿಣ ಪುಡಿ ಖಾರ ಧನಿಯಾ ಪೌಡರ್ ಹಾಕ್ಲತ್ತೀನಿ ನೋಡ್. ಅಯ್ಯೋ ಅಂದಿಲ್ಲ.
हमारे ಬರೇ ಹೊಳ್ ಕೊಟ್ಟ ನಾರೇ ಬೆಳಸ್ಕೆ ಕೊಟ್ಟಿನಿ.
ಹ್ಮ್ ಬಳಸ್ಕಿ ಕೊಟ್ಟಿದಂತ.
ಹೌದು, ಮೆಹಂದಿ ಹಚ್ಕೊಂಡಿದ್ದಕ್ಕೆ ಫಾಯ್ದಾ ನೋಡ್ರಿ ಎಷ್ಟು ಆಲತ್ತದ. ಸಾಬರ್ ಕೆಲಸ ಮಾಡಿ ಮಾಡಿ ಕೊಡ್ಲತ್ತ. ಇಲ್ಲಿ ನೋಡಿಗ ನೋಡ್ರಿ, ಇದ್ರಾಗ ಎಲ್ಲ ಟೈಪ್ದು ಬ್ಯಾಳಿಗಳು ಅವ ನೋಡ್ರಿ ಫ್ರೆಂಡ್ಸ್. ಇದ್ರಾಗ ಹೆಸರು ಬ್ಯಾಳಿ ಹಿಡ್ಕೊಂಡು ತೊಗರಿ ಬ್ಯಾಳಿ, ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಯಾವ್ಯಾವ ಬ್ಯಾಳಿಗಳು ಅವ ನೋಡ್ರಿ, ಎಲ್ಲ ಬ್ಯಾಳಿ ಅವ.
ನೋಡ್ರಿ ಹೆಂಗ್ ಕುದ್ಲಿತದ ಇದು,
ಹ್ಮ್
ಜಾಸ್ತಿನೇ ಬಿಸಿ ಅದ ಏನದು.
ಹ್ಞೂ ಮತ್ತೆ ಇನ್ನ ಈಗ ಮಾಡಿಲ್ಲ ಬಿಸಿ ಬಿಸಿದು ಮಿಕ್ಸ್ ದಾಲ್ ಏಕ್ದಮ್ ಮಸ್ತ್ ಅನ್ನತ್ತ ಝಟ್ಪಟ. ಪಲ್ಯ ಮಾಡೋದೇ ನೆನ್ಪು ಹಾರ್ಬಿಟ್ಟಿನ, ಹಂಗೆ ಹೋಗ್ಬಿಟ್ಟಿನ. ಈಗ ರೊಟ್ಟಿ ಮಾಡೀನಿ, ಇಷ್ಟೆಲ್ಲ ರೊಟ್ಟಿ ಮಾಡಿ ನೋಡ್ರಿ. ಈಗ ರೈಸ್ ಅದ, ರೊಟ್ಟಿ ಅದ, ಬಟ್ ಪಲ್ಯ ಮ ಏನು ಮಾಡ್ಬೇಕನ್ನೋದೇ ನೆನಪಾದ, ಅದಕ್ಕೆ ಮಿಕ್ಸ್ ದಾಲೇ ಮಾಡಿಬಿಟ್ರಿ ನಾ. ಇದು ಆ್ಯಕ್ಚುಲಿ ಸಂಜೆಗೆ ಮಾಡ್ಬೇಕಂತಿದ್ದೆ ನಾನು. ನೋಡ್ರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ.
ಓ ದಾದಾ बोलने आ रही है क्या?
ಬರ್ರಿ ಊಟ ಮಾಡಾಮ. ಏ ಬರೀ ಜಗಳ ಆಡ್ತಾವ ನೋಡಿ ಅಡ್ಡು. ನೋಡ್ರಿ ಈಗ ಇಬ್ರು ಸಾಬರೀಗ ಟ್ಯೂಷನ್ ಹೋಲಕ್ ರೆಡಿ ಆಗ್ಯಾರ ನೋಡ್ರಿ. ಬಾಯ್ ಮಮ್ಮ. ಈಗ ಒಂದ್ ಕಡೆ ನಿಂತು ಹೋರ್ ನೋಡಿ, ಏನ್ ಹೇಳ್ತೀನಿ, ಚಾವ್ ಮಾಡ್ಬೇಡ ಚಿಕ್ಕು. ಆ ಬಾಗಲ್ ಮುಂದೆ ಹೊರ ನೋಡ್ರಿ. ಬಾಯ್.
ನಮ್ದಿಬ್ರು ಸಾಬ್ರು ಟ್ಯೂಷನ್ಗೆ ಹೋದಾರ ನೋಡ್ರಿ. ನನಗೆ ಯಾಕೋ ನೋಡ್ರಿ ಒಟ್ಟು ನೆಗಡಿನೇ ಕಮ್ಮಿ ಆಗಲ್ಲಾಗ್ಯದ ನೋಡ್ರಿ. ದವಾಖಾನೆನೂ ತೋರಿಸ್ಕೊಂಡ ಎಲ್ಲನೂ ಮಾಡ್ಕೊಂಡು ಈಗ ಮತ್ತೆ ಈಗ ಡಾಕ್ಟ್ರ್ ಬಳಿ ಹೋಗ್ಬೇಕಲ್ಲತ್ತೀನಿ. ವಾಪಸ್ಸೇ ಮತ್ತೆ ಇಲ್ಲಿ ಮೂಗಲ್ಲೇ ಜಮಾ ಆದಂಗೆ ಆಗ್ಬಿಟ್ಟದ ನೋಡ್ರಿ. ಕಣ್ಣು ಬರಲ್ಲ, ಆ ಕಣ್ಣು ಹೋಗಲ್ಲ. ಅದ್ರ ತಲೆ ಬ್ಯಾನೆ ಆಗ್ತದೆ, ನಿಮಗೆ ಗೊತ್ತೇ ಅಲ್ರಿ. ಸುರು ಸುರು ಮಾಡೋದ್ರ ನಿಂತ ಹೋದ್ರೆ. ಇಲ್ಲಿ ನೋಡ್ರಿ, ನಮ್ಮ ಮನೆ ಶಿವನ್ಯ ಬಂದಾಳ. ಪ್ರಣವ್ ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ. ಆಂಟಿ ಫೋನ್ ಕೊಡು, ನಮ್ಮ ಮಮ್ಮಿ ಪಪ್ಪ ಜೊತೆ ಮಾತಾಡ್ತೀನಿ ಅಂತ. ಕಬ್ ಗಯಾ वो?
पता नहीं, छह बजे गए थे ना, तो मैंने ना उसको चाबी दे दी थी, मेरे को नीचे मिला तो अब मैं गई तो मेरे को ना उसने बोला एक।
ನಮ್ಮ ಮಮ್ಮಿಗೆ ಕಾಫಿ ಮಾಡ್ಲತ್ತಾಳ.
ಹ್ಞೂ, ನನಗರೇ ಸಿಕ್ಕಾಪಟ್ಟೆ ನೆಗಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ನೆಗಡಿ ಅಂದ್ರೆ ಈ ಕಡೆಯಿಂದ ಇಲ್ಲಿ ನೋಡಿ ಹೆಂಗೆ ಮಾಡಬಾರ್ದು.
ಇನ್ಶಾರ ಬಿಂಗ್ ಬಿಂಗ್ ಬಿಂಗ್.
ಈ ಕಾಫಿ ಕುಡ್ಕೊಂಡು ಕೇಸಿಂದ ದವಾಖಾನೆಗೆ ಹೋಗ್ಬರ್ತೀನಿ ರೀ. ಭಯಂಕರ ತ್ರಾಸ ಆಗತ್ತದ. ಏ ಬರೋಣ ಹೊರಗೆ.
ನಿಮ್ಮ ಮಮ್ಮಿಗೆ ಕಾಫಿ ತೊಗೊಂಬಂತಾಳ.
ಹ್ಞೂ, ಫಸ್ಟ್ ಮಸ್ತನತ ಶಿಸ್ತನತ ಕಾಫಿ ಕುಡಿತೀವಿ ರೀ ಫ್ರೆಂಡ್ಸ. ಕೈಕಾಲು ಮುಖ ತೊಗೊಂಡೇನು, ತಲೆ ಬಾಚ್ಕೊಂಡೇನಿ, ಡ್ರೆಸ್ ಚೇಂಜ್ ಮಾಡ್ದೆ. ಈಗೇನು ಮಾಡ್ತೆ, ಬಡ ಬಡ ಮಸ್ತ್ ಕಾಫಿ ಕುಡಿದು ದವಾಖಾನಿಗೆ ಹೋಗಿ ಬರ್ತೀನಿ. ಒಂದು ವಾರ ಐತೆ ನೋಡ್ರಿ ಫ್ರೆಂಡ್ಸ್, ನನಗೆ ಇನ್ನೂ ಆರಾಮ್ ತಪ್ಪಲತ್ತದ. ಚಂತನ ಚಂದ ಇರ್ತೀನಿ, ಸಂಜೆಗೆ ಮತ್ತೆ ಆರಾಮ್ ತಪ್ಪಿದ್ರೆ ಬೆಳಗ್ಗೆ ಬೆಳಗ್ಗೆ ಆರಾಮ್ ತಪ್ಪ, ಮಧ್ಯಾಹ್ನ ಭಾರಿ ಚಂದ ಇರ್ತೀನಿ ರೀ ನಾ. ಸರಿ ಮಮ್ಮ, ಅಲ್ಲಿ ಕುಂದರ ಕಡೆ ಕುಂದ್ರು.
ಹ್ಮ್. देखा, ಓಹೋ ಮಮ್ಮಿ, ನನ್ನ ಮೇಲೆ ಚಿಲ್ಲತ್ತಿದಿ, ನನ್ನ ಮೇಲೆ ಚಿಲ್ಲತ್ತಿದ್ಯಾ?
ನೋಡ್ರಿ, ಮಮ್ಮಿಗ್ ಭಾಳ ನೆಗಡಿ ಅದು ಆಗ್ಯದೆಲ್ಲ. ಮಮ್ಮಿಗೆ ಎತ್ಕೊಂಡು ಹೋಲತ್ತೀವಿ ನೋಡ್ರಿ, ಕೈ ಹಿಡ್ಕೊಂಡಿನಿ. ಇಲ್ಲ ಮಮ್ಮಿ,
ನೀವು ನನ್ನ ಮುಂದೆ ಬಂದಾರ ನಾ ಏನು ಮಾಡಲಿ?
ಚಲೋ ಅಬ್ ಕಲ್ ತೂ भी बैठ गिर जाएगा. ಅರೆ ಆರಾಮ್ ಸೆ.
ಮಮ್ಮಿಗೆ ಚೆಕಪ್ ಮಾಡ್ಸ್ಲಕ್ ಬಂದಾಳ.
और बढ़िया, ठीक हो?
ಈ ಕಡೆ ಎಲ್ಲಾರ
ಡೈಲಿ ಪೇಷಂಟ್ ಆಗ್ಬಿಟ್ಟಿ ಹೌದು. ಐಸೋ ಪೇಷಂಟಿಗೆ ಡೈಲಿ ಆತಿ.
दो दिन की गोडे गोडे।
ನೋಡಿ, ಮಮ್ಮಿಗೆ ಗೋಲಿ ತೊಳತ್ತಾಳ.
ಹಾಲತ್ ಭಾಳ ಟೈಟ್ ಅದ ರೀ ಫ್ರೆಂಡ್ಸ್. ಯಾಕೋ ಚಳಿ ಚಳಿನೂ ಹತ್ತದಂಗೆ ಆಲತ್ತ. ಸುಮ್ಮನೆ ಇದಿಷ್ಟು ಅಡುಗೆ ಮಾಡಿ ಮಕ್ಕೊಂಡ್ಬಿಡ್ತೀನಿ ರೀ ನಾ. ಕೈ ನೋಡ್ರಿ ಹೆಂಗೆ ನಡ್ಗಕತ್ತಾರ ಅನ್ಸವನು.
ಮಮ್ಮಿಗೆ ಹಾಗಲಕಾಯಿ ಕಟ್ ಮಾಡ್ಲತ್ತಾಳ.
ಹ್ಞೂ, ಹಾಗಲ್ಕಾಯಿ ಫ್ರೈ, ಒಂದಿಷ್ಟು ಚಪಾತಿ, ಅನ್ನ ಸಾರರೆ ಹೆಂಗ ಅದ ರೀ ಫ್ರೆಂಡ್ಸ್. ಅನ್ನ ಸಾರರೆ ಮಾಡಂಗಿಲ್ಲ.
ಈಗ ನೋಡ್ರಿ ನಮ್ದು ಇಬ್ರು ಸಾಬಾರು ಓದ್ಕೊಂತ ಕುಂತಾರ. ನಾನು ಈಗ ತರಕಾರಿ ಅದು ಹೊಳ್ಕೊಂಡ್ಬಿಟ್ಟೀನಿ. ಈಗ ಅಡುಗೆ ಮಾಡ್ಕೊತೀನಿ ರೀ ಈಗ ಜಲ್ ಜಲ್ದಿ ನಾನು. ಚಿಕನ್ ಏನು ಕೆಲಸ ಮಾಡ್ತೀವಮ್ಮ?
ಹಿಂದಿ.
ಅಮ್ಮಿಕು ನೀನು?
ಇಂಗ್ಲೀಷ್ ಇಂಗ್ಲೀಷ್.
ಆ ಹೌದು ಮಾಡ್ರಮ್ಮ, ಶಾಣ ಕೂಸ್ಕೊಳಾರ ಇಬ್ರು. ಚೌ ಚೌ ಮಾಡಬೇಡ್ರಿ, ಜಗಳ ಆಡಬೇಡ್ರಿ ಅಷ್ಟೇ, ಓಕೆನಾ? ಹಾಂ, ನಾನು ನೋಡ್ರಿ ಈಗ ಹಾಗಲ್ಕಾಯಿ ಫ್ರೈ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ, ಕರ್ಬೇವು ತೊಗೊಂಡೀನಿ ರೀ. ಮತ್ತಂದ್ರೆ ಈಗ ಚಪಾತಿ ಮಾಡ್ಬೇಕಂತ ಇಲ್ಲಿ ಹಿಟ್ಟನ್ನು ಇಟ್ಕೊಂಡು ನೋಡ್ರಿ. ಈಗ ನಾ ಏನು ಮಾಡ್ತೀನಿ ರೀ, ಇದು ಚಂದನತ್ತಾಗ ಎಣ್ಣೆನೂ ಗರಂ ಆಗ್ಯದ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಇದು ಇಷ್ಟೇನು ಹಾಗಲ್ಕಾಯಿ ಅವಲ್ರಿ, ಈಗ ಫ್ರೈ ಮಾಡ್ತೀನಿ ರೀ ಇದ್ರೊಳಗೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಫ್ರೈ ಮಾಡ್ಲತ್ತಾಳ ಇದು ಹಾಗಲಕಾಯಿ.
ಹ್ಞೂ ಕಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಹಾಗಲಕಾಯಿ ಫ್ರೈ ಮಾಡ್ಲತ್ತಾಳ ಮತ್ತೆ ಇಲ್ಲಿ ಹಿಟ್ಟು ಬಿನ ಆದ್ಲತ್ತಾಳ ಮಮ್ಮಿ.
ಅಬ್ಬಾ, ನಮ್ಮ ಚಿಕ್ಕು ಮತ್ತಂದ್ರೆ ಪ್ರಣವ್ ಇಬ್ರು ಆಡ್ಲಕತ್ತಾರ ನೋಡ್ರಿ ಈಗ. ಚಿಕ್ಕ ಗೆದ್ದನೆ ನಾಟಕ ಮಾಡತ್ತಾರ ನೋಡ್ರಿ, ಹೆಂಗೆ ಆಡ್ಲತ್ತಾರ ನೋಡ್ರಿ. ಸಾವಕಾಸ ಚಿಕ್ಕು. ಈಗ ನೋಡ್ರಿ ನಾ ಬಿಸಿ ಬಿಸಿ ಚಪಾತಿ ಲಟಾಸ್ಕೊಲಕತ್ತೀನಿ ರೀ ಫ್ರೆಂಡ್ಸ. ಸಂತೋಷ್ನು ಹೊಂಟಿನ ಅಂದಾರ. ಇನ್ನ ರೈಸ್ ಅದ, ಮತ್ತಂದ್ರೆ ಸಾರ್ನು ಅದಲ್ರಿ. ತೊ ಇಲ್ಲಿಗ ಹಾಗಲ್ಕಾಯಿ ಫ್ರೈನು ಮಾಡ್ಕೊಂಡು ನೋಡ್ರಿ ಚಂದನತ್ತ ಮಸ್ತ ಬಿಸಿ ಬಿಸಿ ಫುಲ್ಕೆ ಲಟಾಸ್ಕೊಲತ್ತೀನಿ ರೀ ನಾ. ಇಲ್ಲಿ ಅಣ್ಣ ಮತ್ತಂದ್ರೆ ಚಿಕ್ಕ ಇಬ್ರು ಬ್ಯಾಡ್ಮಿಂಟನ್ ಆಡ್ಲಕತ್ತಾರ ನೋಡ್ರಿ, ಕಾಕ್ ಆಡ್ಲಕತ್ತಾರ. ಮಿಕ್ಕು, ಶಿವಣ್ಯ ಮತ್ತಂದ್ರೆ ಅವ್ರ ಪಪ್ಪ ಮತ್ತಂದ್ರೆ ಚಿಕ್ಕಣ್ಣ. ಏ ಚಿಕ್ಕು ಹೊಂಟ್ರ ನೋಡ್ರಿ ಅಪ್ಪ ಮಕ್ಕಳಿಗೆ. ನೋಡ್ರಿ ಈಗ ಸಂಜೆ ಊಟ ರೆಡಿ ಆಗ್ಯದ, ಬರ್ರಿ ಈಗ ಊಟ ಮಾಡಾಮಿ. ಊಟದಾಗ ನೋಡ್ರಿ ನಾನು ಹಾಗಲಕಾಯಿ ಫ್ರೈ ಮಾಡ್ಕೊಂಡೀನಿ, ಸಂತೋಷನ್ ಫೇವ್ರೇಟ. ಮತ್ತಂದ್ರೆ ರೈಸ್ ಅದ ರೀ, ಫುಲ್ಕೆ ಮತ್ತಂದ್ರೆ ಮಿಕ್ಸ್ ದಾಲ್ ಮಾಡಿದ್ದಲ್ರಿ ನಾನು ಮಧ್ಯಾಹ್ನಕ್ಕೆ, ತೋ ಅದನ್ನು ಅದ ನೋಡ್ರಿ ಫ್ರೆಂಡ್ಸ. ತೋ ಬರ್ರಿ ಈಗ ಊಟ ಮಾಡಾಮಿ.
ನೋಡ್ರಿ ಊಟ ಶುರು ನಮ್ಮದು. ಮಿಕ್ಸ್ ದಾಲ್ ಮಾಡಂತ, ಹಾಗಲ್ಕಾಯಿ ಮಾಡಂತ ಬರೋಣ ಹೆಂಗದಂತ.
ನೋಡಿ ಹೆಂಗ ಆಗ್ಯದ ಒಂದು ಬೈಟ್ ಉಂಡ್ರ ನೋಡಿ.
ನಿನ್ ಫೇವ್ರೇಟ್ ಅದ. ಬಾತನ ಫ್ರೈ ಮಾಡಿ ನಿಂತ ಮಸ್ತ್. ಹ್ಮ್.
ಹ್ಞೂ, ಚಂದ ಅದ.
ಚಿಕ್ಕ ಮಕ್ಕ ಹೆಂಗದ?
ಮಸ್ತದ.
ಇವಾಗ ಒಲ್ಲೆ ಅಂತಂದ್ರೆ ಆದ್ರ ಬಿ ನಾಂದಿನಿ ರೊಟ್ಟಿದಾಗ ಒಂದ್ ಹಾಗಲ್ಕಾಯಿ ಇಟ್ಕೊಂತೀವಿ, ಮತ್ತೊಂದ್ ಸ್ವಲ್ಪ ಬ್ಯಾಳೆ ಕುಡಿ ಬರಾಬರ ಆತದಂತ, ಹೌದಿಲ್ಲ?
ನೋಡಿ ಫ್ರೆಂಡ್ಸ್, ಮಮ್ಮಿ ಉಳ್ದಿದ್ ಭಾಂಡೆ ತೊಳಿತಾಳ.
ಹ್ಮ್ ಸೊ ನಮ್ದು ಊಟ ಅದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ್. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಂಬ್ರಿ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.